hi hello welcome to prereq patashala if you are watching this video in different timings good morning good afternoon and good evening before we begin today remember this every minute you spend learning today is an investment in your future so stay focused stay curious and stay connected so in this class we will know about how do metal carbonates and metal hydrogen carbonate react with acids so why we need all these activities is because ಆ್ಯಸ್ ಯು ಆರ್ ಇನ್ ಟೆಂತ್ ಸ್ಟ್ಯಾಂಡರ್ಡ್ ಕ್ವಶನ್ಸ್ ಮೇ ಆಸ್ಕ್ ಇನ್ ಎನಿ ಕಾರ್ನರ್ ಆಫ್ ಯುವರ್ ಟೆಕ್ಸ್ಟ್ ಬುಕ್ಸ್ ಸೊ ದೀಸ್ ಕೈಂಡ್ಸ್ ಆಫ್ ಆಕ್ಟಿವಿಟೀಸ್ ಆರ್ ವೆರಿ ಇಂಪಾರ್ಟೆಂಟ್ ಫಾರ್ ಅಸ್ ಓಕೆ ಸೊ ಈ ಆಕ್ಟಿವಿಟೀಸ್ ಅಟದಾಗ ಏನಿರುತ್ತ ಆ ಕ್ವಶನ್ಸ್ ಅಥವಾ ಆ ಥರ ಆಕ್ಟಿವಿಟೀಸ್ ಆಗಿರ್ಬೋದು ಅಲ್ಲಿ ಏನೇ ಬರಲಿ ಅದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಸೊ ಫೋಕಸ್ ಇದ್ರ ಮೇಲೆ ಮಾಡ್ತಿರ್ತಾರೆ ಕ್ವಶನ್ ತೆಗಿಬೇಕಾದ್ರೂ ಇದೇ ತರ ಫೋಕಸ್ ಮಾಡ್ತಿರ್ತಾರೆ ಸೊ ಅದಕ್ಕೋಸ್ಕರ ಈ ಆಕ್ಟಿವಿಟೀಸ್ ಏನೇನಾದಾವ ಎಲ್ಲ ನೋಡೋಣ ಅಂತ ಸೊ ಏನೈತೆ ಆಕ್ಟಿವಿಟಿ ಟೂ ಪಾಯಿಂಟ್ ಫೈವ್ ಪ್ರೊಸೀಜರ್ ಟೇಕ್ ಟೂ ಟೆಸ್ಟ್ ಟ್ಯೂಬ್ಸ್ ಲೆವೆಲ್ ದಮ್ ಎ ಆ್ಯಂಡ್ ಬಿ ಪ್ಲೇಸ್ ಅಬೌಟ್ ಜೀರೋ ಪಾಯಿಂಟ್ ಫೈವ್ ಗ್ರಾಮ್ ಆಫ್ ಸೋಡಿಯಂ ಕಾರ್ಬೋನೇಟ್ ಇನ್ನ ಟೆಸ್ಟ್ ಟ್ಯೂಬ್ ಎ ಆ್ಯಂಡ್ ಪ್ಲೇಸ್ ಅಬೌಟ್ ಜೀರೋ ಪಾಯಿಂಟ್ ಫೈವ್ ಗ್ರಾಮ್ ಆಫ್ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಇನ್ನ ಟೆಸ್ಟ್ ಟ್ಯೂಬ್ ಬಿ ಅಬೋ ಆ್ಯಡ್ ಅಬೌಟ್ ಟೂ ಎಮ್ ಎಲ್ ಆಫ್ ಡೈಲ್ಯೂಟ್ ಎಚ್ ಸಿ ಎಲ್ ಟು ಬೋತ್ ಟೆಸ್ಟ್ ಟ್ಯೂಬ್ ಅಬ್ಸರ್ವ್ ದ ರಿಯಾಕ್ಷನ್ ಪಾಸ್ ದ ಗ್ಯಾಸ್ ಪ್ರೊಡ್ಯೂಸ್ ಇನ್ ಈಚ್ ಕೇಸ್ ಥ್ರೂ ದ ಲೈಮ್ ವಾಟರ್ ಓಕೆ ಸೊ ಇದ್ರೊಳಗಡೆ ಏನೇನ್ ರಿಯಾಕ್ಷನ್ ಆಗುತ್ತ ಅನ್ನೋದು ನಮಗ ಅವರು ಲೈಕ್ ಕನ್ವೆ ಮಾಡ ಸೊ ಏನೇನಾಗಬಹುದು ಸೋಡಿಯಂ ಕಾರ್ಬೋನೇಟ್ ಅಂಡ್ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಡಿ ಎಚ್ ಇಲ್ದಾಗ ನಾ ರಿಯಾಕ್ಷನ್ ಆಗೋ ಟೈಮ್ನಾಗ ಏನಾಗುತ್ತೆ ಎಚ್ ಪ್ಲಸ್ ಆಗುತ್ತಾ ದೆನ್ ಸಿ ಎಲ್ ಮೈನಸ್ ಆಗುತ್ತಾ ಇದ್ರೊಳಗಡೆ ಏನಾಗುತ್ತಾ ಎನ್ ಎ ಪ್ಲಸ್ ಆಗುತ್ತಾ ಸಿ ಓ ಮೈನಸ್ ಆಗುತ್ತಾ ಅಥವಾ ಸಿ ಓ ತ್ರೀ ಮೈನಸ್ ಆಗುತ್ತಾ ಓಕೆ ಸೊ ಏನ ಅಬ್ಸರ್ವೇಶನ್ ಆಗಿರಬಹುದು ಸೊ ಎನ್ ಎ ಟು ಸಿ ಓ ತ್ರೀ ಎಚ್ ಸಿ ಎಲ್ ಎರಡು ರಿಯಾಕ್ಟ್ ಆದಾಗ ಏನಾಗುತ್ತಾ ಎನ್ ಎ ಸಿ ಎಲ್ ಸೊ ದಿಸ್ ಇಸ್ ಅ ಸಾಲ್ಟ್ ಆ್ಯಂಡ್ ಎಚ್ ಟು ಓ ಆ್ಯಂಡ್ ಸಿ ಓ ಟು ಕಾರ್ಬನ್ ಡೈಆಕ್ಸೈಡ್ ಪ್ರೊಡ್ಯೂಸ್ಡ್ ಸೊ ಯಾವ ಥರ ಪ್ರೊಡ್ಯೂಸ್ ಆಯಿತು ಸಿ ಎನ್ ಎ ಎನ್ ಎ ಸಿ ಎಲ್ ಮೈನಸ್ ಇರುತ್ತೆ ಎ ಪ್ಲಸ್ ಇರುತ್ತೆ ಇವೆರಡು ರಿಯಾಕ್ಟ್ ಆಗಿ ಏನಕ್ಕೆ ಸಾಲ್ಟ್ ಫಾರ್ಮ್ ಆಗುತ್ತೆ ಇಲ್ಲಿ ಉಳಿದಿದ್ದು ಯಾವುದಂದ್ರೆ ಸಿ ಓ ತ್ರೀ ಮೈನಸ್ ದೆನ್ ಎಚ್ ಟು ಎಚ್ ಪ್ಲಸ್ ಸಿ ಸಿನ್ಸ್ ಈ ಎಚ್ ಈ ಇನ್ನೊಂದು ಬೇಕು ಎರಡು ಬೇಕಾಗಿಲ್ಲ ಎಚ್ ಟು ಆಗಬೇಕು ಅಷ್ಟೇ ಅದು ಓಕೆ ಸೊ ಎಚ್ ಟು ಜೊತೆಗೆ ಒಂದು ಓ ಫ್ರಾಮ್ ಸಿ ಓ ಇಂದ ಎಚ್ ಟು ಆಗಿ ಫಾರ್ಮ್ ಆಗುತ್ತೆ ಆ್ಯಂಡ್ ಉಳಿದಿದ್ದು ಸಿ ಓ ಟು ಗ್ಯಾಸ್ ಗ್ಯಾಸಾಗಿ ಪ್ರೊಡ್ಯೂಸ್ ಆಗುತ್ತೆ ಸೊ ಹಿಯರ್ ದಿಸ್ ಈಸ್ ವೆರಿ ಇಂಪಾರ್ಟೆಂಟ್ ಸೊ ಏನ ಐತಿ ಇಲ್ಲಿ ಮೆಟಲ್ ಕಾರ್ಬೋನೇಟ್ ದಿಸ್ ಈಸ್ ಮೆಟಲ್ ಕಾರ್ಬೋನೇಟ್ ವೆನ್ ಇಟ್ ರಿಯಾಕ್ಟ್ಸ್ ವಿತ್ ಆಸಿಡ್ಸ್ ಓಕೆ ಇಟ್ ವಿಲ್ ಪ್ರೊಡ್ಯೂಸ್ ಸಾಲ್ಟ್ ಪ್ಲಸ್ ವಾಟರ್ ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಸೊ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಸೊ ವಾಟ್ ಹ್ಯಾಪನ್ಸ್ ಇನ್ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಅಗೇನ್ ಸಿ ಹಿಯರ್ ಟೂ ಹೆಚ್ ಇರ್ ಆರ್ ದೇರ್ ಹಿಯರ್ ಸೊ ಇಲ್ಲಿ ಒಂದೇ ಹೆಚ್ ಐತಿ ಇಲ್ಲೊಂದು ಹೆಚ್ ಐತಿ ಸೊ ಎರಡು ಸೇರಿದ್ರೆ ಟೂ ಹೆಚ್ ಆಗ್ತಾವೆ ಓಕೆ ಅಗೇನ್ ಸಿ ಓ ತ್ರೀ ಐತಿ ಒಂದು ಓ ಏನಾಗುತ್ತೆ ಇದರೊಳಗಡೆ ಹೋಗುತ್ತೆ ಇನ್ನೊಂದು ನಾರ್ಮಲ್ ಆಗಿ ಸಿ ಊಟದಾಗ ಉಳಿತೈತಿ ಅಗೇನ್ ಎನ್ ಎ ಸಿ ಎಲ್ ಫಾರ್ಮ್ ಆಗುತ್ತೆ ಸೊ ಇವೆರಡೂ ನೋಡಬೇಕಾದ್ರೆ ಮೆಟಲ್ ಕಾರ್ಬೊನೇಟ್ ಅಂಡ್ ಮೆಟಲ್ ಹೈಡ್ರೋಜನ್ ಕಾರ್ಬೊನೇಟ್ ವೆನ್ ದೇ ರಿಯಾಕ್ಟ್ ವಿತ್ ದೇ ಡೇವಲ್ ಫಾರ್ಮ್ ಸಾಲ್ಟ್ ವಾಟರ್ ಆ್ಯಂಡ್ ಕಾರ್ಬನ್ ಡೈಆಕ್ಸೈಡ್ ಸೊ ಇದನ್ನೇನ್ ಮಾಡಬೇಕು ನಾವು ಪಾಸ್ ಮಾಡಬೇಕು ಎದ್ರಾಗ ಪಾಸ್ ಮಾಡಬೇಕು ಲೈಮ್ ವಾಟರ್ದಾಗ ಪಾಸ್ ಮಾಡಬೇಕು ಸೊ ಇದು ಆಕ್ಚುಲಿ ಸೆವೆಂತ್ ಕ್ಲಾಸ್ ಚೇಂಜಸ್ ಆ್ಯಂಡ್ ಕೆಮಿಕಲ್ ಚೇಂಜಸ್ ಚಾಪ್ಟರ್ದಾಗ ಐತಿ ಬೇಕಾದ್ರೆ ನೀವು ಒಂದ್ಸಲ ನೋಡ್ಕೊಂಡಿದ್ರು ನೋಡ್ಕೋಬಹುದು ಏನಾಗುತ್ತಾ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಕಾರ್ಬನ್ ಡೈಆಕ್ಸೈಡ್ ಪಾಸ್ ಮಾಡಿದಾಗ ಏನಾಗುತ್ತೆ ಕಾರ್ಬೋನೇಟ್ ಕಾರ್ಬೋನೇಟಾಗಿ ಫಾರ್ಮ್ ಆಗುತ್ತೆ ವಿದೌಟ್ ನಾರ್ಮಲ್ ಆಗಿ ಲಿಕ್ವಿಡ್ ಇರುತ್ತೆ ಸೊ ಓಕೆ ವೈಟ್ ಪ್ರೆಸಿಪಿಟೇಟ್ ಬರುತ್ತಾ ಸೊ ಈ ಲೈಮ್ ವಾಟರ್ ಮಿಲ್ಕಿ ಆರ್ ವೈಟ್ ಆಗಿ ಟರ್ನ್ ಆಗೋದು ಏನ್ ಪ್ರೆಸೆಂಟ್ಸ್ ತೋರಿಸುತ್ತೆ ಅಂದ್ರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಸೊ ಅಗೇನ್ ಈ ಕ್ಯಾಲ್ಸಿಯಂ ಕಾರ್ಬೋನೇಟ್ ಎಚ್ ಟು ಇದೊಳಗಡೆ ಇದ್ದಾಗ ಇನ್ನೂ ಕಾರ್ಬನ್ ಡೈಆಕ್ಸೈಡ್ ಏನಾದರೂ ಪಾಸ್ ಮಾಡಿದ್ರೆ ಏನಾಗುತ್ತೆ ಕ್ಯಾಲ್ಸಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಆಗಿ ಫಾರ್ಮ್ ಆಗುತ್ತೆ ಓಕೆ ಸೊ ಅಗೇನ್ ಸಾಲಿಬಲ್ ಇನ್ ವಾಟರ್ ಏನಾಗಿತ್ತ ಮಿಲ್ಕ್ನೆಸ್ ಏನಾಗಿತ್ತ ಡಿಸ್ಅಪಿಯರ್ ಆಗಿತ್ತ ಓಕೆ ಸೊ ದಿಸ್ ಇಸ್ ದ ಕನ್ಕ್ಲೂಷನ್ ಆರ್ ಅಬ್ಸರ್ವೇಷನ್ ಸೊ ನೆಕ್ಸ್ಟ್ ಲೈಮ್ ಸ್ಟೋನ್ ಚಾಕ್ ಅಂಡ್ ಮಾರ್ಬಲ್ ಆರ್ ಡಿಫ್ರೆಂಟ್ ಫಾರ್ಮ್ಸ್ ಆಫ್ ಕ್ಯಾಲ್ಸಿಯಂ ಕಾರ್ಬೋನೇಟ್ ಓಕೆ ಸೊ ಇವಾಗ ನಮ್ಗೆ ಏನು ಸೊ ಸ್ಟೋನ್ ಏನಾದರೂ ಆಸಿಡ್ ಜೊತೆ ರಿಯಾಕ್ಟ್ ಆಯಿತು ಅಂದ್ರೆ ಏನ್ ಫಾರ್ಮ್ ಆಗುತ್ತೆ ಇನ್ ಕೇಸ್ ಕ್ವಶನ್ ಕೇಳಬಹುದು ನಿಮಗೆ ಸೊ ಎ ಬಿ ಸಿ ए इज स्टो चाक मारबल सो इत आर्यासीड विम्ड वाटर डईआक्सईड सो ऐसी हईड्रोजन कॉबोनेट्स रियाक्ट विथिड कॉंडिंग साबन डईआक्सई वाटर सोटिविटी टू पॉइंट फैन कन्क्लूशन अंद्र ಮೆಟಲ್ ಕಾರ್ಬೋನೇಟ್ ಆರ್ ಮೆಟಲ್ ಹೈಡ್ರೋಜನ್ ಕಾರ್ಬೋನೇಟ್ ರಿಯಾಕ್ಟ್ ವಿತ್ ಆಸಿಡ್ ವಿಲ್ ಫಾರ್ಮ್ ಸಾಲ್ಟ್ ಕಾರ್ಬನ್ ಡೈಆಕ್ಸೈಡ್ ವಾಟರ್ ಇದು ಇಂಪಾರ್ಟೆಂಟ್ ಫೋರ್ ಹೌ ಡ್ ರಿಯಾಕ್ಟ್ ವಿತ್ ಈಚ್ ಆಸಿಡ್ ಬೇಸಸ್ ಚಾಪ್ಟರ್ ಇಂದ ಸೆವೆಂತ್ ಆಗೈತಿ ಆಸಿಡ್ ಪ್ಲಸ್ ಬೇಸಸ್ ರಿಯಾಕ್ಟ್ ಆದಾಗ ಏನ್ ಫಾರ್ಮ್ ಆಗುತ್ತೆ ಬಹಳ ಸಿಂಪಲ್ ಐತಿ ಸೊ ಏನೈತಿ ನೋಡೋಣ ಅಂತ ಆಕ್ಟಿವಿಟಿ ಟೂ ಪಾಯಿಂಟ್ ಸಿಕ್ಸ್ ಪ್ರೊಸೀಜರ್ ಟೇಕ್ ಅಬೌಟ್ ಟೂ ಎಮ್ ಎಲ್ ಆಫ್ ಡೈಲ್ಯೂಟ್ ಎನ್ ಎಚ್ ಸೊಲ್ಯೂಷನ್ ಇನ್ ಟೆಸ್ಟ್ಯೂಬ್ ಆಡ್ ಟೂ ಡ್ರಾಪ್ಸ್ ಆಫ್ ಫಿನೋಪ್ತಲಿನ್ ಇಂಡಿಕೇಟರ್ ಅಬ್ಸರ್ವ್ ದ ಕಲರ್ ಆಫ್ ದ ಸೊಲ್ಯೂಷನ್ ಇಟ್ ಟರ್ನ್ಸ್ ಪಿಂಕ್ ಇನ್ ಬೇಸಿಕ್ ಮೀಡಿಯಂ ಸೊ ಪಿಂಕ್ ಆಗಿರುತ್ತೆ ಇದು ಬೇಸ್ ಇದೆ ಆಕ್ಚುಲಿ ಸೊ ಬೇಸ್ದಾಗ ಏನಾಗಿರುತ್ತ ಪಿಂಕ್ ಕಲರ್ ಇರುತ್ತ ಆಡ್ ಡೈಲ್ಯೂಟ್ ಎಚ್ ಸಿ ಎಲ್ ಸೊಲ್ಯೂಷನ್ ಡ್ರಾಪ್ ಬೈ ಡ್ರಾಪ್ ಟು ದ ಅಬೌ ಮಿಕ್ಸ್ಚರ್ ಅಬ್ಸರ್ವ್ ದ ಕಲರ್ ಚೇಂಜ್ ದ ಪಿಂಕ್ ಕಲರ್ ಡಿಸ್ಅಪೇರ್ ನ್ಯೂಟ್ರಲೈಸ್ಡ್ ಸೊ ನೀವು ಈ ತರ ಮಾಡಿದ್ರು ಅಗೇನ್ ನೀವು ನಾರ್ಮಲ್ ಆಗಿ ಟೂ ಎಮ್ ಎಲ್ ಎಚ್ ಸಿ ಎಲ್ ತಗೋರಿ ದೆನ್ ಅದರ ನೀವು ಡ್ರಾಪ್ ವೈಸ್ ಎನ್ ಎ ಎಚ್ ಆಡ್ ಮಾಡಿದ್ರೆ ಏನಾಗುತ್ತಾ ಪಿಂಕ್ ಆಗಿ ಫಾರ್ಮ್ ಆಗುತ್ತೆ ಸೊ ಪಿಂಕ್ ಇಂಡಿಕೇಟ್ ಏನ್ ಮಾಡುತ್ತೆ ನಾರ್ಮಲ್ ಆಗಿ ಪಿಂಕ್ ಬೇಸಿಕ್ ಆಗುತ್ತೆ ಆಕ್ಚುಲಿ ಸೊ ಪಿಂಕ್ ಬರೋಕಿನ ಒಂದು ಚೂರ್ ಡ್ರಾಪ್ ಏನಿರುತ್ತ ಮಿಲಿ ಡ್ರಾಪ್ಸ್ ಏನಿರುತ್ತೆ ಆಸಿಡ್ ಬೇಸ್ ಏನಾಗುತ್ತೆ ನ್ಯೂಟ್ರಲೈಸ್ ಆಗುತ್ತೆ ಸೊ ಆ್ಯಡ್ ಅ ಫ್ಯೂ ಡ್ರಾಪ್ಸ್ ಆಫ್ ಎನ್ ಎಚ್ ಅಗೇನ್ ಸೊ ಇಲ್ಲೇನಾಗಿತ್ತು ಆ್ಯಸಿಡ್ ಸಿ ಪ್ಲೀಸ್ ರಿಮೆಂಬರ್ ಆ್ಯಸಿಡ್ ಮೀಡಿಯಮ್ ಆದಾಗ ಏನಾಗುತ್ತಾ ಕಲರ್ಲೆಸ್ ಆಗತ್ತ ಓಕೆ ಬೇಸಿಕ್ ಮೀಡಿಯಮ್ ಅಂದಾಗ ಪಿಂಕ್ ಆಗುತ್ತಾ ಸೊ ಆ್ಯಸಿಡ್ ಡ್ರಾಪ್ ಬೈ ಡ್ರಾಪ್ ಮೆಥಡ್ ಡ್ರಾಪ್ ಬೈ ಡ್ರಾಪ್ ಹಾಕಿದಾಗ ಏನಾಗುತ್ತಾ ಪಿಂಕ್ ಕಲರ್ ಇದ್ದಿದ್ದು ಕಲರ್ಲೆಸ್ ಆಗುತ್ತಾ ಬಿಕಾಸ್ ಆ್ಯಸಿಡ್ ಆ್ಯಡ್ ಮಾಡಿರೈತಿ ದೆನ್ ನೀವು ಅದೇ ಮಿಕ್ಸ್ಚರ್ ಏನಾದರೂ ಅಗೇನ್ ಬೇಸ್ ಆ್ಯಡ್ ಮಾಡಿ ಏನಾಗುತ್ತಾ ದ ಪಿಂಕ್ ಕಲರ್ ರಿ ಶೋಯಿಂಗ್ ದ್ಯಾಟ್ ದ ಸೊಲ್ಯೂಷನ್ ಹ್ಯಾಸ್ ಬಿಕಮ್ ಬೇಸಿಕ್ ಅಗೇನ್ ಸೊ ಇದರಿಂದ ನಾವು ಏನ್ ಕಳ್ಕೋಬಹುದು ಸೊ ಆಸಿಡ್ ಬೇಸ್ ರಿಯಾಕ್ಟ್ ಆದಾಗ ಏನ್ ಪ್ರೊಡ್ಯೂಸ್ ಆಗುತ್ತಾ ಆನ್ಸರ್ ಐತಿ ನ್ಯೂಟ್ರಲೈಸ್ ಸೊ ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಏನಾಗುತ್ತಾ ಸೊ ಎನ್ ಎಚ್ ಪ್ಲಸ್ ಎಚ್ ಸಿ ಎಲ್ ಎನ್ ಎಲ್ ಫಾರ್ಮ್ ಆಗುತ್ತೆ ದೆನ್ ವಾಟರ್ ಫಾರ್ಮ್ ಆಗುತ್ತಾ ಪ್ಲೀಸ್ ರಿಮೆಂಬರ್ ಈ ಒಂದು ಯಾವ ತರ ರಿಯಾಕ್ಟ್ ಆಗುತ್ತೆ ಏನೇನ್ ಫಾರ್ಮ್ ಆಗುತ್ತೆ ನಿಮ್ಗೆ ಸಿಂಪಲ್ ಆಗಿ ಗೊತ್ತಾಗ್ಬೇಕಂದ್ರೆ ಎನ್ ಎ ಪ್ಲಸ್ ಓ ಎಚ್ ಮೈನಸ್ ಎಚ್ ಎಚ್ ಪ್ಲಸ್ ಸಿ ಎಲ್ ಮೈನಸ್ ಸೊ ಎಚ್ ಎಚ್ ಒ ಎಚ್ ಏನಾಗುತ್ತೆ ಎಚ್ ಟು ಆಗುತ್ತೆ ಎನ್ ಎ ಪ್ಲಸ್ ಸಿ ಎಲ್ ಎನ್ ಎ ಸಿ ಎಲ್ ಆಗುತ್ತಾ ಓಕೆ ಸೊ ಜನರಲ್ ಫಾರ್ಮುಲಾ ನೋಡ್ಬೇಕಾದ್ರೆ ದಿಸ್ ಇಸ್ ಅ ಬೇಸ್ ಅಂಡ್ ದಿಸ್ ಇಸ್ ಆಸಿಡ್ ಸೊನ್ ಆಸಿಡ್ ಬೇಸ್ ರಿಯಾಕ್ಟ್ ವಿತ್ ವಿಲ್ ಬಿ ಫಾರ್ಮ್ ಸಾಲ್ಟ್ ಆಂಡ್ ವಾಟರ್ ಸೊ ಜನರಲ್ ಫಾರ್ಮುಲಾ ನಾವು ನೋಡ್ಬೇಕಾದ್ರೆ ಬೇಸ್ ಪ್ಲಸ್ ಆಸಿಡ್ ಗಿವ್ಸ್ ಸಾಲ್ಟ್ ಆಂಡ್ ವಾಟರ್ ಪ್ಲಸ್ ಬೇಸ್ ಬರೀರಿ ನಾರ್ಮಲ್ ಆಗಿದೆ Key point. What is the key point in this activity? The reaction between an acid and base that produces a salt and water is called neutralization reaction. So in this process, the acidic and basic effects cancel each other out. So this is very important. Just please first video. ಫಸ್ಟ್ ಕ್ವಶನ್ ಏನಿತ್ತಂದ್ರೆ ಇನ್ ಕೇಸ್ ನಿಮ್ಮ ಮನೆ ಒಳಗಡೆ ಯಾರಿಗಾದರೂ ಆಸಿಡಿಟಿ ಇತ್ತು ಅಂದ್ರೆ ಏನು ಕೊಡ್ತೀರಿ ಅಂತ ಕೇಳಿದ್ರು ಕ್ವಶನ್ ಸೊ ಬೇಕಿಂಗ್ ಸೋಡಾ ಕೊಡಬೇಕು ಯಾಕೆ ಬೇಕಿಂಗ್ ಸೋಡಾ ಕೊಡಬೇಕು ಅಂದ್ರೆ ಬೇಸ್ ಸೊ ಬೇಸ್ ಏನು ಮಾಡುತ್ತ ಆ್ಯಸಿಡ್ನ ನ್ಯೂಟ್ರಲೈಸ್ ಮಾಡುತ್ತಾ ಕ್ಯಾನ್ಸಲ್ ಮಾಡುತ್ತಾ ಸೊ ದಿಸ್ ಪ್ರೊಸೆಸ್ ಇಸ್ ಕಾಲ್ಡ್ ಆಸ್ ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಸೊ ಆ್ಯಸಿಡ್ ಅಂಡ್ ಬೇಸ್ ದಟ್ ಪ್ರೊಡ್ಯೂಸಸ್ ಸಾಲ್ಟ್ ಆ್ಯಂಡ್ ವಾಟರ್ ಕ್ಯಾನ್ಸಲ್ ಈಚ್ ಅದರ್ ಔಟ್ ಸೊ ದಟ್ ಈಸ್ ವೈ ಇಟ್ ಈಸ್ ಕಾಲ್ಡ್ ಆಸ್ ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ನೆಕ್ಸ್ಟ್ ವಿತ್ ಆಸಿಡ್ ಸೊ ಏನ್ ಆಗುತ್ತೆ ಮೆಟಾಲಿಕ್ ಆಕ್ಸೈಡ್ ಎಂ ಓ ಲೈಕ್ ಜಿಂಕ್ ಆಕ್ಸೈಡ್ ಆಗಿರ್ಬೋದು ಕಾಪರ್ ಆಕ್ಸೈಡ್ ಆಗಿರ್ಬೋದು ಈ ತರ ಓಕೆ ಸೊ ಟೇಕ್ ಅಲ್ ಅಮೌಂಟ್ ಆಫ್ ಕಾಪರ್ ಆಕ್ಸೈಡ್ ಇನ್ ಅ ಬೀಕರ್ ಸ್ಲೋಲಿ ಆಡ್ ಡೈಲ್ಯೂಟ್ ಹೈಡ್ರೋಕ್ಲೋರಿಕ್ ಆಸಿಡ್ ವೈ ಇಲ್ ಸ್ಟಿರಿಂಗ್ ಅಬ್ಸರ್ವ್ ದ ಚೇಂಜಸ್ ಅಬ್ಸರ್ವೇಷನ್ ದ ಬ್ಲಾಕ್ ಸಾಲಿಡ್ ಸಿಪರ್ ಆಕ್ಸೈಡ್ ಡಿಸಾಲ್ವ್ಸ್ ಸೊಲ್ಯೂಷನ್ ಟರ್ನ್ಸ್ ಬ್ಲೂ ಗ್ರೀನ್ ದ ಕಲರ್ ಚೇಂಜ್ ಇಸ್ ಡ್ಯೂ ಟು ದ ಫಾರ್ಮೇಶನ್ ಆಫ್ ಕಾಪರ್ ಕ್ಲೋರೈಡ್ ದ ಸೊಲ್ಯೂಷನ್ ಸೊ ಇದರೊಳಗಡೆ ನಮ್ಗೆ ಫಾರ್ಮ್ ಆಯಿತು ಕಾಪರ್ ಕ್ಲೋರೈಡ್ ಅಂದ್ರೆ ಏನು ಅಗೇನ್ ದಿಸ್ ಇಸ್ ಅ ಸಾಲ್ಟ್ ಓಕೆ ಸೊ ರಿಯಾಕ್ಷನ್ ನೋಡಬೇಕಾದ್ರೆ ಕಾಪರ್ ಆಕ್ಸೈಡ್ ಹೈಡ್ರೋಕ್ಲೋರಿಕ್ ಆಸಿಡ್ ಒಳಗಡೆ ರಿಯಾಕ್ಟ್ ಮಾಡ್ತಾ ಏನ್ ಫಾರ್ಮ್ ಆಗುತ್ತೆ ಕಾಪರ್ ಕ್ಲೋರೈಡ್ ಆ್ಯಂಡ್ ಎಚ್ ಟು ಓ ಫಾರ್ಮ್ ಆಗುತ್ತೆ ಓಕೆ ಸೊ ಯಾಕೆ ಎಚ್ ಟು ಫಾರ್ಮ್ ಆಗುತ್ತಾ ಇಲ್ಲೊಂದು ಆಕ್ಸೈಡ್ ಐತಿ ಸೊ ಈ ಆಕ್ಸಿಜನ್ ಇದ್ದಾಗ ಏನಾಗುತ್ತಾ ಈ ಎಚ್ ಫ್ರೀ ಇರುತ್ತಾ ಸೊ ಇದು ಇದ್ರ ಜೊತೆ ರಿಯಾಕ್ಟ್ ಆಗುತ್ತೆ ಜಾಯಿನ್ ಬಾಂಡ್ ಆಗುತ್ತೆ ಸೊ ಕಾಪರ್ ಕ್ಲೋರೈಡ್ ಆ್ಯಂಡ್ ವಾಟರ್ ವಿಲ್ ಬಿ ಫಾರ್ಮ್ ಸೊ ಜನರಲ್ ರಿಯಾಕ್ಷನ್ ಏನಾಗಬಹುದು ಸೊ ಮೆಟಲ್ ಆಕ್ಸೈಡ್ ದೀಸ್ ಆರ್ ದ ಮೆಟಲ್ ಆಕ್ಸೈಡ್ ವೆನ್ ದೇ ರಿಯಾಕ್ಟ್ ವಿತ್ ಆಸಿಡ್ಸ್ ದೇ ವಿಲ್ ಫಾರ್ಮ್ ಸಾಲ್ಟ್ ಆಂಡ್ ವಾಟರ್ ಓಕೆ ಸೊ ನಾರ್ಮಲ್ ಇದು ಏನಾಗುತ್ತೆ ಅಂದ್ರೆ ಬೇಸಿಕ್ ಇರತ್ತೆ ಇದು ಓಕೆ ಮೆಟಲ್ ಆಕ್ಸೈಡ್ ಆರ್ ಜನರಲಿ ಇನ್ ಬೇಸಿಕ್ ಇನ್ ನೇಚರ್ ಸೊ ಬೇಸಿಕ್ ಅಂದ್ರೆ ಮೆಟಲ್ ಆಕ್ಸೈಡ್ ಯಾವ ಥರ ಮೆಟಲ್ ಇರುತ್ತ ಆ ಥರ ಇರಂಗಿಲ್ಲ ಮೆಟಲ್ ಪ್ಲಸ್ ಇದ್ರೂ ಮೆಟಲ್ ಆಕ್ಸೈಡ್ ಏನಾಗಿತ್ತ ಲೈಕ್ ಬೇಸಿಕ್ ಆಗಿರ್ತಾವ ಓಕೆ ದೇ ರಿಯಾಕ್ಟ್ ವಿತ್ ಆಸಿಡ್ಸ್ ಇನ್ ನ್ಯೂಟ್ರಲೈಜೇಷನ್ ರಿಯಾಕ್ಷನ್ ಪ್ರೊಡ್ಯೂಸಿಂಗ್ ಸಾಲ್ಟ್ ಅಂಡ್ ವಾಟರ್ ಹಿಯರ್ ಕಾಪರ್ ಆಕ್ಸೈಡ್ ನ್ಯೂಟ್ರಲೈಜರ್ ಎಚ್ ಸಿ ಎಲ್ फार्मिंग द सापर क्लोरइडिकल इक्वेशन कागे हईड्रोक्लोरिकॉपर क्लोड प्लस वाटर आगता का मेटालिडेव लाइक अ बेस्ट मेटालिंग डो कन्त सी मेटाल सी ಪ್ಲಸ್ ಇದ್ರ ಇಟ್ ಈಸ್ ಹೈಲಿ ರಿಯಾಕ್ಟಿವ್ ಬಟ್ ಸಿ ಯು ಓ ಇದ್ರೆ ಲೆಸ್ ರಿಯಾಕ್ಟಿವ್ ಸಿ ಮ್ಯಾಗ್ನೀಷಿಯಮ್ ರಿಬ್ಬನ್ ಜಲ್ದಿ ಫಯರ್ ಆಗಿ ಕ್ಯಾಚ್ ಆಗುತ್ತೋ ಅಥವಾ ಮ್ಯಾಗ್ನೀಷಿಯಮ್ ಆಕ್ಸೈಡ್ ಜಲ್ದಿ ಫಯರ್ ಕ್ಯಾಚ್ ಆಗುತ್ತೋ ಸೊ ಇವೆರಡೂ ಇರೋ ಏನು ಡಿಫ್ರೆನ್ಸ್ ಅಂದ್ರೆ ಮ್ಯಾಗ್ನೀಷಿಯಮ್ ಆ್ಯಕ್ಚುಲಿ ಹೈಲಿ ರಿಯಾಕ್ಟಿವ್ ಲೈಕ್ ಜಲ್ದಿ ರಿಯಾಕ್ಟ್ ಆಗುತ್ತೆ ಬಟ್ ಮ್ಯಾಗ್ನೀಷಿಯಮ್ ಆಕ್ಸೈಡ್ ಏನಾಗುತ್ತೆ ಲೈಕ್ ಲೆಸ್ ರಿಯಾಕ್ಟಿವ್ ಇರುತ್ತೆ ಲೆಸ್ ಬರ್ನ್ ಆಗುತ್ತೆ ಸೊ ಯಾಕಂದ್ರೆ ಇಟ್ ಬಿಹೇವ್ಸ್ ಲೈಕ್ ಅ ಬೇಸ್ ಸೊ ಅದ್ರ ಮೇಲ್ಗಡೆ ಒಂದು ಕವರಿಂಗ್ ಬಂದಿರೋದ್ರಿಂದ ಏನಾಗುತ್ತೆ ಅಂದ್ರೆ ಅವು ಬೇಸ್ ಆಗಿ ಬಿಹೇವ್ ಮಾಡ್ತಾವ ಸೊ ವೆನ್ ರಿಯಾಕ್ಟ್ ವಿತ್ ಹೈಡ್ರೋಕ್ಲೋರಿಕ್ ಆಸಿಡ್ ಇಟ್ ಫಾರ್ಮ್ಸ್ ದ ಸಾಲ್ಟ್ ಈಸ್ ಕಾಪರ್ ಕ್ಲೋರೈಡ್ ಅಂಡ್ ವಾಟರ್ ಸೊ ದಿಸ್ ರಿಯಾಕ್ಷನ್ ಈಸ್ ಸಿಮಿಲರ್ ಟು ದ ಬೇಸ್ ಪ್ಲಸ್ ಆ್ಯಸಿಡ್ ದಟ್ ಗಿವ್ಸ್ ಸಾಲ್ಟ್ ಆ್ಯಂಡ್ ವಾಟರ್ ಓಕೆ ನ್ಯೂಟ್ರಲೈಜೇಷನ್ ರಿಯಾಕ್ಷನ್ ಆಕ್ಸೈಡ್ಸ್ ಲೈಕ್ ಬೇಸ್ ಸೊ ಸಿನ್ಸ್ ಮೆಟಲ್ಲಿಕ್ ಆಕ್ಸೈಡ್ಸ್ ರಿಯಾಕ್ಟ್ ವಿತ್ ಆ್ಯಸಿಡ್ಸ್ ಟು ಗಿವ್ ಸಾಲ್ಟ್ ಆ್ಯಂಡ್ ವಾಟರ್ ದೇ ಆರ್ ಕಾಲ್ಡ್ ಬೇಸಿಕ್ ಆಕ್ಸೈಡ್ ಓಕೆ ಇದೊಂದು ಸ್ವಲ್ಪ ಕನ್ಫ್ಯೂಷನ್ ಆದ್ರಂದ್ರೆ ಲೈಕ್ ನೆಕ್ಸ್ಟ್ ಒಂದು ಪಾರ್ಟ್ ಹೇಳ್ತೀನಿ ಅದು ಈಸಿ ಆಯಿತು ಅಂದ್ಕೊಂಡ್ರೆ ಇದನ್ನು ಈಸಿ ಆಗಿತ್ತು ಸೊ ಕೀ ಪಾಯಿಂಟ್ಸ್ ಏನೇನಿದಾವೆ ಬೇಸಸ್ ಆರ್ ಬೇಸಿಕ್ ಆಕ್ಸೈಡ್ ಬೋತ್ ನ್ಯೂಟ್ರಲ್ ಆ್ಯಸೆಡ್ಸ್ ಬೋತ್ ರಿಯಾಕ್ಷನ್ಸ್ ಫಾಲೋ ಸೇಮ್ ಜನರಲ್ ಪ್ಯಾಟರ್ನ್ ಬೇಸ್ ಆರ್ ಬೇಸಿಕ್ ಆಕ್ಸೈಡ್ ಗಿವ್ಸ್ ಸಾಲ್ಟ್ ಆ್ಯಂಡ್ ವಾಟರ್ ಓಕೆ ಇದು ಅದಕ್ಕೆ ಬಂತು ಬೇಸ್ ನಾರ್ಮಲಿ ಹೇಳ್ತೀನಿ ಇದು ಫಸ್ಟ್ ಕ್ವೆಶನ್ನ ಬೇಸ್ ಪ್ಲಸ್ ಆ್ಯಸಿಡ್ ದಟ್ ಗೀವ್ ಸಾಲ್ಟ್ ಆ್ಯಂಡ್ ವಾಟರ್ ಇದು ಯಾವ್ದು ರಿಯಾಕ್ಷನ್ ಆಗುತ್ತೆ ನ್ಯೂಟ್ರೈಜೇಷನ್ ರಿಯಾಕ್ಷನ್ ಆಗುತ್ತೆ ಸೊ ಈ ಬೇಸ್ ಸುತ್ತೆ ಯಾವ ಥರ ಆ್ಯಸಿಡ್ ರಿಯಾಕ್ಟ್ ಆಗಿ ಸಾಲ್ಟ್ ಆ್ಯಂಡ್ ವಾಟರ್ ಫಾರ್ಮ್ ಆಯಿತು ಅಗೇನ್ ಬೇಸಿಕ್ ಆಕ್ಸೈಡ್ನು ಏನಿರುತ್ತೆ ಅಂದರೆ ಸಾಲ್ಟ್ ಆ್ಯಂಡ್ ವಾಟರ್ ಪ್ರೊಡ್ಯೂಸ್ ಆಗುತ್ತೆ ಸೊ ಈ ಬೇಸಿಕ್ ಆಕ್ಸೈಡ್ ಯಾವ ಇವು ಸೊ ಈ ಬೇಸಿಕ್ ಆಕ್ಸೈಡ್ ಮೆಟಾಲಿಕ್ ಆಕ್ಸೈಡ್ ಓಕೆ ಸೊ ದಟ್ ಈಸ್ ವೈ ದೇ ಆರ್ ಲೈಕ್ ಅ ಬೇಸಿಸ್ ಅಷ್ಟೇ ಅತ್ತೇನಿಲ್ಲ ನೆಕ್ಸ್ಟ್ ಒನ್ ಟೂ ಪಾಯಿಂಟ್ ಒನ್ ಪಾಯಿಂಟ್ ಸಿಕ್ಸ್ ರಿಯಾಕ್ಷನ್ ಆಫ್ ನಾನ್ ಮೆಟಾಲಿಕ್ ಆಕ್ಸೈಡ್ ವಿತ್ ಬೇಸ್ ಸೊ ಎಕ್ಸಾಂಪಲ್ ಡೈರೆಕ್ಟಾಗಿ ಎಕ್ಸಾಂಪಲ್ ವೆನ್ ಕಾರ್ಬನ್ ಡೈಆಕ್ಸೈಡ್ ನಾನ್ ಮೆಟಾಲಿಕ್ ಆಕ್ಸೈಡ್ ಇಸ್ ಪಾಸ್ ಥ್ರೂ ದ ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಲೈಮ್ ವಾಟರ್ ವಾಟ್ ವಿಲ್ ಬಿ ಫಾರ್ಮ್ಡ್ ಕ್ಯಾಲ್ಸಿಯಂ ಕಾರ್ಬೋನೇಟ್ ಸೊ ಕ್ಯಾಲ್ಸಿಯಂ ಕಾರ್ಬೋನೇಟ್ ಇವಾಗ ಸಾಲ್ಟ್ ಅಗೇನ್ ಅದ್ರ ಜೊತೆ ಏನು ಪ್ರೊಡ್ಯೂಸ್ ಆಯಿತು ವಾಟರ್ ಪ್ರೊಡ್ಯೂಸ್ ಆಯಿತು ಸೊ ಕ್ಯಾಲ್ಸಿಯಂ ಕಾರ್ಬೋನೇಟ್ ವಿಚ್ ಅಪಿಯರ್ಸ್ ಎಸ್ ಅ ವೈಟ್ ಪ್ರೆಸಿಪಿಟಿಟ್ ಇನ್ ದ ವಾಟರ್ ಓಕೆ ಲೈಮ್ ವಾಟರ್ a nagata co2 dissolves in the water to form carbonic acid which then reacts with base See, before forming calcium carbonate before producing calcium carbonate carbon dioxide dissolve in the water to form carbonic acid which then reacts with base the product are salt and water, just like acid-base reaction. So acid-base reaction So this is the base. This is the base. Even though this is a non-metallic oxide, even though this is a non-metallic oxide, this behaves like a acid or this goes under acidic medium. ಟು ಬಾಂಡ್ ವಿತ್ ದಿಸ್ ಬೇಸ್ ಸೊ ಇವಾಗ ಏನಾಗುತ್ತೆ ಇದು ಆ್ಯಸಿಡ್ ಆಗುತ್ತಾ ಇದು ಬೇಸ್ ಆಗುತ್ತಾ ಸೊ ಇದೇನಾಯ್ತು ಆಸಿಡ್ ಬೇಸ್ ರಿಯಾಕ್ಷನ್ ಆಯ್ತು ಸೊ ಪ್ಲೀಸ್ ಇದು ಇನ್ನೊಂದು ಚೆನ್ನಾಗಿ ನೆನಪಿಟ್ಕೋಬೇಕಂದ್ರ ಕಾರ್ಬನ್ ಡೈಆಕ್ಸೈಡ್ ಸಲ್ಫರ್ ಡೈಆಕ್ಸೈಡ್ ನೈಟ್ರೋಜನ್ ಡೈಆಕ್ಸೈಡ್ ಇವೆಲ್ಲ ಅಂದ ಏನ್ ಬರತ್ತ ರೇನ್ ಒಳಗಡೆ ಆಸಿಡ್ ರೇನ್ ಅಂತ ಮೆನ್ಷನ್ ಮಾಡ್ತೀವಿ ನಾವು ಆಸಿಡ್ ರೇನ್ ಹೆಂಗ್ ಬರುತ್ತೆ ಅಂದ್ರ ಸಿ ಸಿಂಪಲ್ ಈ ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು ನೈಟ್ರೋಜನ್ ಡೈಆಕ್ಸೈಡ್ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಒಂದು ನಾನ್ ಮೆಟಲಿಕ್ ಆಕ್ಸೈಡ್ ಇವೇನ್ ಮಾಡ್ತಾವಂದ್ರ ಆ ಒಂದು ವಾಟರ್ದಾಗ ಡಿಸಾಲ್ವ್ ಆದಾಗ ದೇ ಆಕ್ಟ್ ಆಸ್ ಅ ಆ್ಯಸಿಡ್ ಸೊ ದಟ್ ಈಸ್ ವೈ ಆಸಿಡ್ ರೇನ್ ಬರುತ್ತೆ ಸೊ ಈ ಒಂದು ನಾರ್ಮಲಿ ಈ ಒಂದು ರಿಯಾಕ್ಷನ್ದಾಗ ಏನಾಗುತ್ತಾ ಅಂದ್ರೆ ಸಿನ್ಸ್ ನಾನ್ ಮೆಟಲಿಕ್ ಆಕ್ಸೈಡ್ ಟು ರಿಯಾಕ್ಟ್ ವಿತ್ ಬೇಸಸ್ ಟು ಫಾರ್ಮ್ ಸಾಲ್ಟ್ ಆಂಡ್ ವಾಟರ್ ಸಿಮಿಲರ್ಲಿ ಹೌ ಆ್ಯಸಿಡ್ ರಿಯಾಕ್ಟ್ ವಿತ್ ಬೇಸಸ್ ನಾನ್ ಮೆಟಾಲಿಕ್ ಆಕ್ಸೈಡ್ಸ್ ಆರ್ ಆಸಿಡಿಕ್ ಇನ್ ನೇಚರ್ ಸಿ ಜಸ್ಟ್ ನೆನಪಿಟ್ಕೋರಿ ಈ ಸಿ ಓ ಟು ಏನಾಗುತ್ತೆ ಆಸಿಡಿಕ್ ಆಗಿ ಫಾರ್ಮ್ ಆಗುತ್ತೆ ಎದಿಕ್ ಆ್ಯಸಿಡಿಕ್ ಫಾರ್ಮ್ ಆಗುತ್ತೆ ಅಂದ್ರೆ ಬಿಕಾಸ್ ಇಟ್ ಹ್ಯಾಸ್ ಟು ರಿಯಾಕ್ಟ್ ವಿತ್ ಬೇಸಸ್ ಓಕೆ ಸೊ ಆ ಬೇಸಸ್ ಜೊತೆ ರಿಯಾಕ್ಟ್ ಆಗಕ ಇದು ಆ್ಯಸಿಡ್ ಆಗಿ ಟರ್ನ್ ಆಗುತ್ತೆ ಸೊ ದಟ್ ಈಸ್ ವಾಯ್ ಈ ಸಿ ಓ ಟು ಇವತ್ತು ನಾನ್ ಮೆಟಾಲಿಕ್ ಆಕ್ಸೈಡ್ ಅದು ಅದು ಯಾವ ನೇಚರ್ದಾಗಿರುತ್ತೆ ಅಂದ್ರೆ ಆಸಿಡಿಕ್ ಇನ್ ನೇಚರ್ ಓಕೆ ಸೊ ಈ ಒಂದು ಪ್ರಾಪರ್ಟೀಸ್ ನೋಡ್ಬೇಕು ಅಥವಾ ಲೈಕ್ ಒಂದು ಚಾರ್ಟ್ ನೋಡ್ಬೇಕಾದ್ರೆ ಮೆಟಾಲಿಕ್ ಆಕ್ಸೈಡ್ ಬೇಸಿಕ್ ಇನ್ ನೇಚರ್ದಾಗ ಇರ್ತಾವ ಸಿ ಬೇಸಸ್ ಆಗಿರ್ತಾವ ಇವು ಅಷ್ಟು ಹಾರ್ಮ್ಫುಲ್ ಆಗಿಲ್ಲ ಬಟ್ ನಾನ್ ಮೆಟಾಲಿಕ್ ಆಕ್ಸೈಡ್ ಏನಿರ್ತಾವ ಅಂದ್ರೆ ಆಸಿಡಿಕ್ ಇನ್ ನೇಚರ್ ಇರುತ್ತೆ ಸೊ ಮೆಟಾಲಿಕ್ ಆಕ್ಸೈಡ್ ಪ್ಲಸ್ ಆ್ಯಸಿಡ್ ಗ್ಯೂಸ್ ಸಾಲ್ಟ್ ಅಂಡ್ ವಾಟರ್ ಅಗೆ ನಾನ್ ಮೆಟಾಲಿಕ್ ಆಕ್ಸೈಡ್ ಪ್ಲಸ್ ಬೇಸ್ ಗ್ಯೂಸ್ ಸಾಲ್ಟ್ ಅಂಡ್ ವಾಟರ್ ಸಿ ಇನ್ ಕೇಸ್ ನಾವ್ ಇಲ್ಲಿ ಆಸಿಡ್ ಅಂತ ತಗೊಂಡ್ರೆ ಏನಾಗುತ್ತಾ ಇದು ಬರದೇ ಇರಬಹುದು ಸೊ ಈ ನಾನ್ ಮೆಟಾಲಿಕ್ ಆಕ್ಸೈಡ್ ಬೇಸ್ ಜೊತೆ ರಿಯಾಕ್ಟ್ ಆದಾಗ ಸಾಲ್ಟ್ ಅಂಡ್ ವಾಟರ್ ಪ್ರೊಡ್ಯೂಸ್ ಆಗ್ಬೇಕಂದ್ರೆ ನಾನ್ ಮೆಟಾಲಿಕ್ ಆಕ್ಸೈಡ್ ಏನಾಗಬೇಕಾಗತ್ತ ಆಸಿಡ್ ಆಗ್ಬೇಕಾಗತ್ತಾ ಓಕೆ ಸೊ ಇದು ಆ್ಯಸಿಡ್ ಆದ್ರೆ ಏನಾಗುತ್ತೆ ಬೇಸ್ ಆಗುತ್ತಾ ಸಾಲ್ಟ್ ಆ್ಯಂಡ್ ವಾಟರ್ ಪ್ರೊಡ್ಯೂಸ್ ಆಗುತ್ತಾ ಸೊ ಮೆಟಾಲಿಕ್ ಆಕ್ಸೈಡ್ ಇನ್ ಕೇಸ್ ಆಸಿಡ್ ಅಂತ ನಾವು ಕನ್ಸಿಡರ್ ಮಾಡಿದ್ರೆ ಆಸಿಡ್ ಪ್ಲಸ್ ಆಸಿಡ್ ಏನಾಗುತ್ತೆ ಅದು ಬೇರೆ ಯಾವುದೋ ರಿಯಾಕ್ಷನ್ ಆಗ್ಬೋದು ಸೊ ಹಿಯರ್ ಮೆಟಾಲಿಕ್ ಆಕ್ಸೈಡ್ ಏನಿರುತ್ತೆ ಬೇಸ್ ಇರುತ್ತೆ ಅದು ಆಸಿಡ್ ಜೊತೆ ರಿಯಾಕ್ಟ್ ಆದಾಗ ಏನಾಗುತ್ತೆ ಸಾಲ್ಟ್ ಆ್ಯಂಡ್ ವಾಟರ್ ಪ್ರೊಡ್ಯೂಸ್ ಆಗುತ್ತಾ ಸೊ ದಿಸ್ ಈಸ್ ದ ಜನರಲ್ ಇಕ್ವೇಶನ್ ಆರ್ ಜನರಲ್ ರಿಯಾಕ್ಷನ್ ಸೊ ಮೆಟಾಲಿಕ್ ಆಕ್ಸೈಡ್ ಆರ್ ಬೇಸಿಕ್ ಆಕ್ಸೈಡ್ಸ್ ಅಂಡ್ ನಾನ್ ಮೆಟಾಲಿಕ್ ಆಕ್ಸೈಡ್ ಆರ್ ಆಸಿಡಿಕ್ ಆಕ್ಸೈಡ್ ಬಿಕಾಸ್ ದೇ ಬಿಹೇವ್ಸ್ ಲೈಕ್ ಬೇಸಿಕ್ ಇನ್ ಮೆಟಾಲಿಕ್ ಆಕ್ಸೈಡ್ ಆ್ಯಂಡ್ ದೇವ್ ಬಿಹೇವ್ ಆಸಿಡಿಕ್ ಇನ್ ಅ ನಾನ್ ಮೆಟಾಲಿಕ್ ಆಕ್ಸೈಡ್ ಓಕೆ ಸೊ ಎಕ್ಸಾಂಪಲ್ ಕಾಪರ್ ಆಕ್ಸೈಡ್ ಪ್ಲಸ್ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ದೆ ವಿಲ್ ಫಾರ್ಮ್ ಇಸ್ ಕಾಪರ್ ಕ್ಲೋರೈಡ್ ಇವೊಂದು ಇಟ್ ಈಸ್ ಮೆಟಾಲಿಕ್ ಆಕ್ಸೈಡ್ ಸೊ ಇಲ್ಲಿ ನಾವೇನಾದ್ರೂ ಬೇಸ್ ತಗೊಂಡಿದ್ವಿ ಅಂತ ತಿಳ್ಕೊರಿ ಇಲ್ಲಿ ಮೆಟಲ್ ಐತಿ ಅಥವಾ ಇಲ್ಲಿ ಬೇಸ್ ಐತಿ ಸೊ ದಟ್ ಇಸ್ ವಯವಾಗ ಏನಾದ್ರೂ ಫಾರ್ಮ್ ಆಗಿತ್ತು ಅಂದ್ರೆ ಮೆಟಾಲಿಕ್ ಆಕ್ಸೈಡ್ ಆ್ಯಸಿಡಿಕ್ ಅಂತ ಹೇಳ್ತಿದ್ವಿ ಸಿನ್ಸ್ ಇಲ್ಲಿ ಆ್ಯಸಿಡ್ ಐತಿ ಆ್ಯಂಡ್ ಇದು ಯಾವ ಥರ ಬಿಹೇವ್ ಮಾಡಬೇಕು ಇದು ಬೇಸ್ ಬಿಹೇವ್ ಮಾಡಬೇಕು ಇದು ಆಕ್ಚುಲಿ ಬೇಸ್ ತರ ಬಿಹೇವ್ ಮಾಡಿದಕ್ಕೆ ಈ ಆ್ಯಸಿಡ್ ಜೊತೆ ರಿಯಾಕ್ಟ್ ಆಗಿ ಸಾಲ್ಟ್ ಆ್ಯಂಡ್ ವಾಟರ್ ಪ್ರೊಡ್ಯೂಸ್ ಆಗುತ್ತೆ ಸಿಮಿಲರ್ಲಿ ನಾನ್ ಮೆಟಲಿಕ್ ಆಕ್ಸೈಡ್ ಅಗೇನ್ ಅದೇ ತರ ಸೊ ದಿಸ್ ಇಸ್ ನಾನ್ ಮೆಟಲಿಕ್ ಆಕ್ಸೈಡ್ ಇಫ್ ದಿಸ್ ಇಸ್ ದ ಆ್ಯಸಿಡ್ ಓಕೆ ಸೊ ಇದು ಏನಾದರೂ ನಾವು ಆ್ಯಸಿಡ್ ಆಗಿತ್ತು ಅಂತ ಅನ್ಕೊಂಡ್ ಬಿಡ್ರಿ ಸೊ ಇದೇನಾಗಿತ್ತ ಆಸಿಡ್ ಪ್ಲಸ್ ಆ್ಯಸಿಡ್ ಅಗೇನ್ ಬೇರೆ ರಿಯಾಕ್ಷನ್ ಆಗ್ತಿತ್ತು ದಟ್ ಈಸ್ ವೈ ದಿಸ್ ಇಸ್ ದ ಬೇಸ್ ಓ ಎಚ್ ಐತಿ ಸೊ ಬೇಸ್ ಸೊ ಆಸಿಡ್ ಜೊತೆ ರಿಯಾಕ್ಟ್ ಆದಾಗ ಏನಾಗುತ್ತೆ ಸಾಲ್ಟ್ ಆ್ಯಂಡ್ ವಾಟರ್ ಪ್ರೊಡ್ಯೂಸ್ ಆಗುತ್ತೆ ಸೊ ಎಕ್ಸಾಂಪಲ್ ನಾರ್ಮಲ್ ಆಗಿ ಎನ್ ಎ ಟು ಸೊ ಲೈಕ್ ಸೋಡಿಯಂ ಆಕ್ಸೈಡ್ ಮ್ಯಾಗ್ನೀಷಿಯಮ್ ಆಕ್ಸೈಡ್ ಕಾಪರ್ ಆಕ್ಸೈಡ್ ಜಿಂಕ್ ಆಕ್ಸೈಡ್ ಆ ಥರ ಈ ಸೈಡ್ ನೋಡಬೇಕಾದ್ರೆ ಕಾರ್ಬನ್ ಡೈಆಕ್ಸೈಡ್ ಸಲ್ಫರ್ ಡೈಆಕ್ಸೈಡ್ ಸಲ್ಫರ್ ಟ್ರೈ ನೈಟ್ರೋಜನ್ ಆ ಥರ ಇರಬಹುದು ಅಥವಾ ಲೈಕ್ ಬೇರೆ ಥರ ಓಕೆ ಸೊ ಕಂಟೈನ್ ಮೆಟಲ್ ಪ್ಲಸ್ ಆಕ್ಸಿಜನ್ ರಿಯಾಕ್ಟ್ ವಿತ್ ಆಸಿಡ್ಸ್ ಲೈಕ್ ಎ ಬೇಸ್ ಓಕೆ ಅಗೇನ್ ಕಂಟೈನ್ ನಾನ್ ಮೆಟಲ್ ಪ್ಲಸ್ ಆಕ್ಸಿಜನ್ ರಿಯಾಕ್ಟ್ ವಿತ್ ಬೇಸಸ್ ಲೈಕ್ ಆ್ಯನ್ ಆ್ಯಸಿಡ್ ನೆಕ್ಸ್ಟ್ ಎಲ್ಲಿ ಬಿಟ್ಕೊಂಡು ಸಾಕು ಮೆಟಲ್ ಇರುತ್ತೆ ಬಟ್ ಆ ಮೆಟಲ್ ಜೊತೆ ಏನಿರುತ್ತೆ ಆಕ್ಸಿಜನ್ ಇರುತ್ತೆ ಸಿ ಮೆಟಲ್ ಇರುತ್ತೆ ಮ್ಯಾಗ್ನೇಷಿಯಂ ಏನಿರುತ್ತೆ ಆಕ್ಸಿಜನ್ ದಟ್ ಇಸ್ ವೈ ಮೆಗ್ನೇಷಿಯಂ ಆಕ್ಸೈಡ್ ಅಂಡ್ ರಿಯಾಕ್ಟ್ ಆಸಿಡ್ಸ್ ಲೈಕ್ ಅ ಬೇಸ್ ಸೊ ರಿಯಾಕ್ಟ್ ವಿತ್ ಆಸಿಡ್ಸ್ ಲೈಕ್ ಅ ಬೇಸ್ ಸಿಮಿಲರ್ಲಿ ಕಂಟೆನ್ ನಾನ್ ಮೆಟಲ್ ಪ್ಲಸ್ ಆಕ್ಸಿಜನ್ ಕಂಟೆಂಟ್ ನಾನ್ ಮೆಟಲ್ ವಿತ್ ಆಕ್ಸಿಜನ್ ರಿಯಾಕ್ಟ್ ವಿತ್ ಬೇಸಸ್ ದೇ ರಿಯಾಕ್ಟ್ ವಿತ್ ಬೇಸಸ್ ಲೈಕ್ ಆನ್ ಆಸಿಡ್ ಸೊ ಅವು ಆಸಿಡ್ ಆಗಿ ಬೇಸ್ ಜೊತೆ ರಿಯಾಕ್ಟ್ ಆಗುತ್ತೆ ಸೊ ಇನ್ ಕೇಸ್ ನಾವು ಲಿಟ್ಮಸ್ ಟೆಸ್ಟ್ ಮಾಡಿದ್ರು ಟರ್ನ್ಸ್ ರೆಡ್ ಇಟ್ ಮಸ್ಟ್ ಬ್ಲೂ ಸಾಲಿಬಲ್ ಅಗೇನ್ ಇವು ಅದರ ಅಪೋಸಿಟ್ ಇರುತ್ತೆ ಸೊ ಐ ಹೋಪ್ ನಿಮ್ಗೆ ಮೆಟಾಲಿಕ್ ಆಕ್ಸೈಡ್ ತಿಳ್ಕೊಂಡ್ರೆ ಅಂತ ತಿಳ್ಕೊತೀನಿ ಆ್ಯಂಡ್ ನಾನ್ ಮೆಟಾಲಿಕ್ ಆಕ್ಸೈಡ್ ಬಗ್ಗೆ ತಿಳ್ಕೊಂಡ್ರಿ ಅಂತ ಅನ್ಕೋತೀನಿ ಸೊ ಇನ್ ಕೇಸ್ ಏನಾದರೂ ಡೌಟ್ ಇದ್ರು ಅಂದರೆ ಮೆನ್ಷನ್ ಮಾಡ್ರಿ ಓಕೆ ಇದು ಒಂದು ಏನಂತಂದ್ರೆ ನಿಮ್ಮದು ಟೂ ಪಾಯಿಂಟ್ ಒನ್ ಟೂ ಪಾಯಿಂಟ್ ಒನ್ ಪಾಯಿಂಟ್ ಟೂ ಟೂ ಪಾಯಿಂಟ್ ಒನ್ ಪಾಯಿಂಟ್ ತ್ರೀ ಟೀ ಪಾಯಿಂಟ್ ಒನ್ ಪಾಯಿಂಟ್ ಫೋರ್ ಟೂ ಪಾಯಿಂಟ್ ಒನ್ ಪಾಯಿಂಟ್ ಫೈವ್ ಆ್ಯಂಡ್ ಟೂ ಪಾಯಿಂಟ್ ಒನ್ ಪಾಯಿಂಟ್ ಸಿಕ್ಸ್ ಓ ಸೊ ಇದು ಏನಂದ್ರೆ ಪ್ರಾಪರ್ಟೀಸ್ ಆಫ್ ಆ್ಯಸಿಡ್ಸ್ ಆ್ಯಂಡ್ ಬೇಸಸ್ ಓಕೆ ಆ ಒಂದು ಪಾರ್ಟ್ನಂದು ಯಾವ ಥರ ನೆನಪಿಟ್ಕೋಬೇಕು ಸೊ ಇಲ್ಲಿ ನಾರ್ಮಲ್ ಆಗಿ ನಿಮ್ಗೆ ಕುಂದ್ಕೊಟ್ಟಿನ್ ಮೆನಿ ಕ್ಲಾಸ್ ರೂಮ್ಸ್ ಆಲ್ ಮಂಕೀಸ್ ನ್ಯಾಪ್ ಸೊ ಐ ಅಂದ್ರೆ ಏನು ಇಂಡಿಕೇಟರ್ಸ್ ಯಾವ್ಯಾವ ಇಂಡಿಕೇಟರ್ಸ್ ಏನೇನು ಥರ ಬರಕ್ ಆಗುತ್ತಾ ಸೊ ಇಂಡಿಕೇಟರ್ಸ್ ಯಾವ್ಯಾವ್ದಾವ ಟೋಟಲ್ ಆಗಿ ಮೂರು ಅದಾವೆ ಅಪಾರ್ಟ್ ಫ್ರಾಮ್ ದ್ಯಾಟ್ ಬೇರೆ ಬೇರೆನೂ ಅದಾವೆ ಬಟ್ ಎಸ್ಪೆಷಲಿ ನಮ್ಗೆ ಯಾವ್ದಾವ ಲಿಟ್ಮಸ್ ಪೇಪರ್ ಮಿತಾಲ್ ಆರೆಂಜ್ ದೆನ್ ಫಿನೋಪ್ತಿಲಿನ್ ಯಾವ ಥರ ಕಲರ್ ಚೇಂಜ್ ಆದರೆ ಏನೇನಾಗುತ್ತೆ ನಿಮಗೆ ನೆನಪಿರಬೇಕು ದೆನ್ ಮೆಟಲ್ಸ್ ವಿತ್ ಆ್ಯಸಿಡ್ಸ್ ಹ್ಯಾಂಡ್ ಬೇಸಸ್ ಸೊ ಇದ್ರಾಗ ಏನಾಗುತ್ತೆ ಹೈಡ್ರೋಜನ್ ಗ್ಯಾಸ್ ಫಾರ್ಮ್ ಆಗುತ್ತೆ ದ್ಯಾಟ್ ಈಸ್ ವೆರಿ ಇಂಪಾರ್ಟೆಂಟ್ ದೆನ್ ಕಾರ್ಬೋನೇಟ್ ಆ್ಯಂಡ್ ಹೈಡ್ರೋಜನ್ ಕಾರ್ಬೋನೇಟ್ಸ್ ಆಲ್ರೆಡಿ ಮೆನ್ಷನ್ ಮಾಡಿಬಿಟ್ರೆ ಸಿ ಓ ಟು ಫಾರ್ಮ್ ಆಗುತ್ತೆ ದೆನ್ ವಾಟರ್ ಫಾರ್ಮ್ ಆಗುತ್ತೆ ಅಗೇನ್ ಆ್ಯಸಿಡ್ ಬೇಸ್ಡ್ ನ್ಯೂಟ್ರಲೈಸೇಷನ್ದಾಗ ಸಾಲ್ಟ್ ಫಾರ್ಮ್ ಆಗುತ್ತೆ ಅಗೇನ್ ವಾಟರ್ ಫಾರ್ಮ್ ಆಗುತ್ತೆ ಸೊ ಇದನ್ ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಅಂತೂ ಕರೀತಾರೆ ದೆನ್ ಮೆಟಾಲಿಕ್ ಆಕ್ಸೈಡ್ ವಿತ್ ಆ್ಯಸಿಡ್ ಮೆಟಾಲಿಕ್ ಆಕ್ಸೈಡ್ ಏನಾಗುತ್ತೆ ಅಂದರೆ ದೇ ಬಿಹಾವ್ಸ್ ಲೈಕ್ ಅ ಬೇಸ್ ಆ್ಯಂಡ್ ನಾನ್ ಮೆಟಲಿಕ್ ಆಕ್ಸೈಡ್ ಏನಾಗಿತ್ತ ಅಂದ್ರೆ ದೇ ಬಿಹೇವ್ಸ್ ಲೈಕ್ ಅಸಿಡ್ಸ್ ಅಗೇನ್ ನೀವು ಎರಡ್ರಾಗ ಏನು ಫಾರ್ಮ್ ಆಗುತ್ತೆ ಸಾಲ್ಟ್ ಆ್ಯಂಡ್ ವಾಟರ್ ಫಾರ್ಮ್ ಆಗುತ್ತೆ ಸೊ ಸೊ ದಿಸ್ ಈಸ್ ವೆರಿ ಇಂಪಾರ್ಟೆಂಟ್ ದೆನ್ ಇದೊಂದು ಹೋಲ್ ನೋಡಬೇಕಾದ್ರೆ ನಿಮ್ಗೆ ಇದೊಂದು ಒಂದು ಏನೇನು ಈ ಅಂಡರ್ಸ್ಟ್ಯಾಂಡಿಂಗ್ ದ ಪ್ರಾಪರ್ಟಿಸ್ ಆಫ್ ಆ್ಯಸಿಡ್ಸ್ ಆ್ಯಂಡ್ ಬೇಸರ್ ಸಾಲ್ಟ್ಸ್ ನೋಡ್ಬೇಕಾದ್ರೆ ಇದೊಂದು ನಾರ್ಮಲಿ ಒಂದು ಚಾರ್ಟ್ ಐತಿ ನಿಮ್ಗೆ ನಾ ಪಿ ಡಿ ಎಫ್ ಅಥವಾ ನಿಮ್ಗೆ ನಾರ್ಮಲ್ ಆಗಿ ಕಳಿಸಿರ್ತೀನಿ ಪ್ಲೀಸ್ ಸಬ್ಸ್ಕ್ರೈಬ್ ಟು ದ ಆರ್ ಫಾರ್ಮಲ್ ಫಾಲೋ ಟು ದ ಟೆಲಿಗ್ರಾಮ್ ಚಾನಲ್ ಗಿವನ್ ಇನ್ ಡಿಸ್ಕ್ರಿಪ್ಷನ್ ಸೊ ನಿಮ್ಮ ಡಿಸ್ಕ್ರಿಪ್ಷನ್ದಾಗ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕಿಸಿದ್ರೆ ನೀವು ಜಾಯ್ನ್ ಆಗಿರೋದ್ರಾಗ ಸೊ ಅದ್ರೊಳಗೆ ಯಾವುದೇ ನೋಟ್ಸ್ ಆಗಿರ್ಬೋದು ಪಿ ಡಿ ಎಫ್ ಆಗಿರ್ಬೋದು ವರ್ಕ್ಶೀಟ್ಸ್ ಆಗಿರ್ಬೋದು ನಿಮಗೆ ನಾ ಅದ್ರಾಗ ಪ್ರೊವೈಡ್ ಮಾಡ್ತೀನಿ ಓಕೆ ಸೊ ಟು ಪಾಯಿಂಟ್ ಒನ್ ಪಾಯಿಂಟ್ ಏನೋ ಲಿಕ್ಮಸ್ ಆಫ್ ವಿನೋಪ್ತಿನ ಮೀತಲಾ ರೇಂಜ್ ಯಾವ ಕಲರ್ ರೀ ಏನಾಗುತ್ತೆ ಅಗೇನ್ ಇದ್ರ ಕನ್ಕ್ಲೂಷನ್ ಏನು ಅಗೇನ್ ಅಗೇನ್ ಆಸಿಡ್ ಬೇಸಸ್ ಮೆಟಲ್ಸ್ ಇಂದ ಏನಾಗುತ್ತೆ ಹೈಡ್ರೋಜನ್ ಗ್ಯಾಸ್ ಫಾರ್ಮ್ ಆಗುತ್ತೆ ಇದ್ರಾಗ ಎರಡು ನೋಡಿದ್ರೆ ಹೈಡ್ರೋಜನ್ ಗ್ಯಾಸ್ ಫಾರ್ಮ್ ಆಗುತ್ತೆ ದೆನ್ ಅಗೇನ್ ಮೆಟಲ್ ಕಾರ್ಬೋನೇಟ್ಸ್ ದಾಗ ಸಿ ಓ ಟು ಪ್ಲಸ್ ಎಚ್ ಟು ಓ ಫಾರ್ಮ್ ಆಗುತ್ತೆ ಅಗೇನ್ ನ್ಯೂಟ್ರಲೈಸೇಷನ್ ಅಂದ್ರೆ ಏನು ಆಸಿಡ್ ಪ್ಲಸ್ ಬೇಸ್ ದಟ್ ಗೀವ್ಸ್ ಸಾಲ್ಟ್ ಆ್ಯಂಡ್ ವಾಟರ್ ಅಗೇನ್ ಮೆಟಾಲಿಕ್ ಆಕ್ಸೈಡ್ ಆಸಿಡ್ ಇದ್ದಾಗ ಸಾಲ್ಟ್ ಆ್ಯಂಡ್ ವಾಟರ್ ಅಗೇನ್ ಮೆಟಾಲಿಕ್ ಆಕ್ಸೈಡ್ ಏನಾಗುತ್ತೆ ಬೇಸ್ ಆಗುತ್ತೆ ಆಸಿಡ್ ಆಸಿಡ್ ಇರುತ್ತೆ ಸೊ ಆ ಥರ ನಾನ್ ಮೆಟಲಿಕ್ ಆಕ್ಸೈಡ್ ಪ್ಲಸ್ ಬೇಸ್ ಸಿ ಇಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ಇದು ಮೆಟಲಿಕ್ ಆಕ್ಸೈಡ್ ಏನಾಗುತ್ತೆ ಬೇಸ್ ಆಗುತ್ತೆ ದಟ್ ಇಸ್ ವೈ ಇಟ್ ರಿಯಾಕ್ಟ್ಸ್ ವಿತ್ ಆಸಿಡ್ ಅಗೇನ್ ಇಲ್ಲಿ ಬೇಸ್ ಐತಂದ್ರೆ ಇದೇನಾಗುತ್ತೆ ನಾನ್ ಮೆಟಲಿಕ್ ಆಕ್ಸೈಡ್ ಆಸಿಡಿಕ್ ಆಗುತ್ತೆ ಸೊ ದೀಸ್ ಇಸ್ ದ ಇಲ್ಲೆಲ್ಲ ಕನ್ಕ್ಲೂಷನ್ ಕೊಟ್ಟೈತಿ ಸೊ ಅದನ್ನ ನೀವು ಕ್ಲಿಯರ್ ಆಗಿ ಇದನ್ನು ಇದು ಒಂದು ಚಾರ್ಟ್ ನಿಮ್ಗೆ ಏನಾದ್ರು ಓದಿದ್ರಿ ಅಂದ್ರೆ ಯಾವುದು ಡೌಟ್ಸ್ ಇರಂಗಿಲ್ಲ ಲೈಕ್ ಒಂದೇ ಒಂದು ವೀವದಾಗ ಒಂದೇ ಸಲ ನೋಡಿದಾಗ ಏನಾಗುತ್ತೆ ನಿಮ್ಗೆ ಹೋಲ್ ಟೂ ಪಾಯಿಂಟ್ ಒನ್ ಏನೈತಿ ಅಂಡರ್ಸ್ಟ್ಯಾಂಡಿಂಗ್ ದ ಪ್ರಾಪರ್ಟಿಸ್ ಆಫ್ ಆಸಿಡ್ಸ್ ಅಂಡ್ ಬೇಸಸ್ ಅದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ ನೋಡಬೇಕಾದ್ರೆ ಆಸಿಡ್ ಪ್ಲಸ್ ಮೆಟಲ್ ದಟ್ ಗೀವ್ಸ್ ಸಾಲ್ಟ್ ಅಂಡ್ ಹೈಡ್ರೋಜನ್ ಗ್ಯಾಸ್ ವಿಚ್ ಏನೈತಿ ಇಂಡಿಕೇಟರ್ಸ್ ಅದಾವ ಅಗೇನ್ ಬೇಸ್ ಪ್ಲಸ್ ಮೆಟಲ್ ಇದು ಟೂ ಪಾಯಿಂಟ್ ಟೂ ದಾಗ ಐತಿ ಅಗೇನ್ ಇಟ್ ಪ್ರೊಡ್ಯೂಸ್ ಸಾಲ್ಟ್ ಆ್ಯಂಡ್ ಹೈಡ್ರೋಜನ್ ಗ್ಯಾಸ್ ಎಕ್ಸಾಂಪಲ್ ಸೋಡಿಯಂ ಜಿಂಕೇಟ್ ಅಗೇನ್ ಮೆಟಲ್ ಕಾರ್ಬೋನೇಟ್ ಹೈಡ್ರೋಜನ್ ಕಾರ್ಬನೇಟ್ ಏನ್ ಫಾರ್ಮ್ ಆಗುತ್ತೆ ಅಂದ್ರೆ ಸಾಲ್ಟ್ ಟು ಆ್ಯಂಡ್ ಎಚ್ ಟು ಓ ದೆನ್ ಆ್ಯಸಿಡ್ ಬೇಸ್ ರಿಯಾಕ್ಷನ್ ಸಾಲ್ಟ್ ಆ್ಯಂಡ್ ಎಚ್ ಟು ಓ ನ್ಯೂಟ್ರಲೈಸೇಷನ್ ರಿಯಾಕ್ಷನ್ ಅಂತ ಕರಿತೀವಿ ನಾವು ಅಗೇನ್ ಮೆಟಲಿಕ್ ಆಕ್ಸೈಡ್ ಆ್ಯಂಡ್ ಆಸಿಡ್ ಸಾಲ್ಟ್ ಪ್ಲಸ್ ಎಚ್ ಟು ಓ ಮೆಟಲಿಕ್ ಆಕ್ ಮೆಟಲ್ ಆಕ್ಸೈಡ್ ಆರ್ ಬೇಸಿಕ್ ಅಗೇನ್ ನಾನ್ ಮೆಟಲಿಕ್ ಆಕ್ಸೈಡ್ಸ್ ಆರ್ ಆ್ಯಸಿಡಿಕ್ ಸೊ ಇದು ಒಂದು ಮೇನ್ ನಿಮ್ದು ಕನ್ಕ್ಲೂಷನ್ ಓಕೆ ಇನ್ ಎನಿ ಕೇಸ್ ಏನಾದರೂ ಡೌಟ್ಸ್ ಇದ್ರೆ ಪ್ಲೀಸ್ ಲೆಟ್ ಮೀ ನೋ ಕಮೆಂಟ್ಸ್ ಕಮೆಂಟ್ಸನ್ನು ಕೇಳಿರಿ ಅದು ಏನು ಇದ್ರ ಬಗ್ಗೆ ಹೇಳಿ ಅಥ್ವಾ ನಿಮ್ಗೆ ಏನಾದರೂ ಇನ್ನೂ ಏನಾದರೂ ಬೇಕಾಗಿತ್ತು ಅಂದರೆ ಅದನ್ನೂ ಕೇಳ್ರಿ ಓಕೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಏನು ಭಾಳ ಏನು ತೊಗೊಳಂಗಿಲ್ಲ ಒಂದು ಜಸ್ಟ್ ಒಂದು ಬಟನ್ ಅಥವಾ ಲೈಕ್ ಒಂದು ಕ್ಲಿಕ್ ಮಾಡೋಕ್ಕೆ ಸಬ್ಸ್ಕ್ರೈಬ್ ಕ್ಲಿಕ್ ಏನು ನಿಮ್ಗೆ ಇದಾಗಂಗಿಲ್ಲ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಆ್ಯಂಡ್ ಪ್ಲೀಸ್ ದಿಸ್ ಏನಿದು ಇವು ಮೂರು ಅದಾವ ಗೊತ್ತು ಇನ್ ಕೇಸ್ ನೀವು ಸ್ಕ್ರೀನ್ಶಾಟ್ ತಗೊಂಡು ಅಥವಾ ಬರೆದ್ರೆ ಬೆಟರ್ ಬಟ್ ನಾನು ನಿಮ್ಗೆ ಡೈರೆಕ್ಟಾಗಿ ಪಿ ಡಿ ಎಫ್ ಮಾಡಿ ಆಲ್ರೆಡಿ ಗ್ರೂಪ್ನೇ ಕಳಿಸಿರ್ತೀನಿ ಜಸ್ಟ್ ನೀವು ಡೌನ್ಲೋಡ್ ಮಾಡ್ಕೊಂಬಿಡ್ರಿ ಆ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಕ್ಕೆ ಏನೂ ಇರೋಂಗಿಲ್ಲ ಜಸ್ಟ್ ಫಾಲೋ ಬಟನ್ ಕ್ಲಿಕ್ ಮಾಡ್ದ್ರಾಗ ಅಷ್ಟೇ ನಿಮ್ಗೆ ಸೊ ನಿಮ್ಮ ಟೆಂತ್ ಏನೇನು ನೋಟ್ಸ್ ಇರಲಿ ವರ್ಕ್ಶೀಟ್ ಇರಲಿ ಅಥವಾ ಡಯಾಗ್ರಾಮ್ದು ಏನಾದರೂ ಟ್ರೇಸಿಂಗ್ ಮಾಡೋದಿರಲಿ ಅವೆಲ್ಲನೂ ನಿಮ್ಗೆ ಟೆಲಿಗ್ರಾಮ್ ಚಾನಲ್ದಾಗ ಸಿಗ್ತಾವೆ ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ